ನಟ ಗಣೇಶ್ ಅವರು ಚಿತ್ರರಂಗ ಕಂಡಂಥ ಅದ್ಭುತವಾದಂಥ ಕಲಾವಿದ ಅಂತಲೂ ಸಹ ಹೇಳ್ಬೋದು. ಹೌದು, ಇಂಥ ಅದ್ಭುತವಾದಂಥ ನಟ ಗಣೇಶ್ ಅವರು ಇದೀಗ ನೆನಪಾಗಿ ಮಾತ್ರ ಉಳಿದಿದ್ದಾರೆ ಅಂತ ಹೇಳ್ಬೋದು. ಯಾಕೆಂದರೆ ಚಿತ್ರರಂಗದಲ್ಲಿ ಚೆಲ್ಲಾಟ, ಮುಂಗಾರು ಮಳೆ ಮೂಲಕ ಬಂದಂಥ ಸೂಪರ್ ಡೂಪರ್ ಹಿಟ್ಟನ್ನು ಕೊಟ್ಟಂಥ ಒಂದು ಕಾಲದಲ್ಲಿ ನಟ ಗಣೇಶ್ ಅವರು ಅಂತಂದರೆ ಒಂದು ಭಾಳ ಅತಿಯಾದಂಥ ಫ್ಯಾನ್ ಬೇಸ್ ಕೂಡ ಹಾಗೆ ಇತ್ತು. ಮತ್ತು ಹೆಣ್ಣುಮಕ್ಕಳ ಫ್ಯಾನ್ ಸಿಕ್ಕಾಪಟ್ಟೆ ಇತ್ತು ಅಂದರೆ ಹೇಳ್ಬೋದು. ಅವರು ಮದುವೆ ಆದಂಥ ಸಂದರ್ಭದಲ್ಲಿ ಎಷ್ಟೋ ಜನ ಹೆಣ್ಣುಮಕ್ಕಳು ಕಣ್ಣೀರು ಹಾಕಿದ ಘಟನೆ ಕೂಡ ನಡೆದಿತ್ತು. ಇಂಥ ಅದ್ಭುತವಾದ ಕಲಾವಿದ ಇತ್ತೀಚೆಗೆ ಬರ್ತಾ ಬರ್ತಾ ಸಾಕಷ್ಟು ಸಿನಿಮಾಗಳು ಫ್ಲಾಪ್ ಆಗ್ತಾ ಹೋಯಿತು. ಇದರಿಂದ ಸದ್ಯ ಅವರೇ ಒಂದು ಪ್ರೊಡಕ್ಷನ್ ಹೌಸ್ ಕೂಡ ಹೊಂದಿದ್ದಾರೆ. ಅಷ್ಟೇ ಅಲ್ಲದೆ ಸ್ವಂತ ಉದ್ಯಮದ ಕಡೆ ಕಂಪ್ಲೀಟಾಗಿ ಒಲವು ಕೂಡ ಮಾಡಿದ್ದಾರೆ ಅಂತ ಸಹ ಹೇಳಲಾಗ್ತದೆ. ಅವರು ಸಂಪೂರ್ಣವಾಗಿ ಉದ್ಯಮದ ಕಡೆ ಒಲವು ಮಾಡಿದಂಥ ನಟ ಗಣೇಶ್ ಅವರು ಈ ಮೂಲಕ ಸದ್ಯ ಒಂದು ರೀತಿಯಲ್ಲಿ ದೂರನೇ ಉಳ್ಕೊಂಡ್ಬಿಟ್ಟಿದ್ದಾರೆ ಚಿತ್ರರಂಗದಿಂದ ಹೇಳ್ಬೋದು. ಈಗ ಗಮನಿಸಿರ್ಬೋದು, ಸ್ಟೈಲ್ ಕಿಂಗ್ ಸಿನಿಮಾ ಆದ ನಂತರ ಕೃಷ್ಣ ಪ್ರಣಯ ಸಖಿ ಒಂದು ಮಟ್ಟಿಗೆ ಹಿಟ್ ತೆಗೆದುಕೊಂಡರು, ಅಂಥ ಮಟ್ಟಿಗೆ ಏನೂ ಹಿಟ್ ಬರಲಿಲ್ಲ. ಆದರೆ ಅದಾದ ನಂತರ ಬೇರೆ ಯಾವ ಸಿನಿಮಾಗಳು ಕೂಡ ಅವರು ಮಾಡ್ತಾನೂ ಇಲ್ಲ. ಸದ್ಯಕ್ಕೆ ಯಾವುದೋ ಸಿನಿಮಾ ಮಾಡ್ತಿದ್ದಾರೆ, ಯಾವ ಆ ಸಿನಿಮಾ ಯಾವುದು ಏನದು ಎಲ್ಲ ಸುದ್ದಿ ಕೂಡ ಇಲ್ಲ. ಸದ್ಯ ಮೂರು ನಾಲ್ಕು ವರ್ಷಗಳ ಸಂಪೂರ್ಣ ದೂರ ಉಳಿದು ಈಗ ಸ್ವಂತ ಉದ್ಯಮನ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಸಕಲೇಶ್ಪುರದ ಭಾಗದಲ್ಲಿ ಒಂದೆರಡು ರೆಸಾರ್ಟ್ಗಳನ್ನು ಕೂಡ ಈಗ ಹೊಂದಿದ್ದಾರೆ ಅಂತ ಸಹ ಹೇಳಲಾಗ್ತದೆ. ಅದನ್ನು ಕೂಡ ಈಗ ನೋಡ್ಕೊಳ್ತಿದ್ದಾರೆ ಅಂತ ಹೇಳಲಾಗುತ್ತೆ. ಸಾಕಷ್ಟು ಜನಕ್ಕೆ ಕೆಲಸನೂ ಕೂಡ ಕೊಟ್ಟಿದ್ದಾರೆ. ಇನ್ನು ಅವ್ರದ್ದೇ ಆದಂಥ ಸ್ವಂತ ಪ್ರೊಡಕ್ಷನ್ ಹೌಸ್ ಕೂಡ ಈಗಾಗಲೇ ಹೊಂದಿದ್ದಾರೆ ಅಂತಲೂ ಸಹ ಹೇಳಲಾಗ್ತದೆ.